ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ, 2A ಮೀಸಲಾತಿ ಕೊಡದ ಸರ್ಕಾರಕ್ಕೆ, ಪಂಚಮಸಾಲಿಗಳನ್ನು ಅವಮಾನ ಮಾಡಿದ ಸರ್ಕಾರಕ್ಕೆ, ಪಂಚಮಸಾಲಿಗಳ ಮೇಲೆ ಲಾಠಿ ಪ್ರಹಾರ ಮಾಡಿದ ಅಧಿಕಾರಿಗಳಿಗೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಮ್ಮ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಅಪ್ಪನವರಿಗೆ, ನಮ್ಮ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಅಪ್ಪನವರಿಗೆ ಒಂದೇ. ದಯವಿಟ್ಟು ಯಾರು ಎದ್ದು ಹೋಗಬೇಡಿ ಅಜ್ಜಾರ ತನಕ. ಅಜ್ಜಾರ ಹತ್ರ ಯಾರು ಹೋಗ್ಬೇಡಿ, ಆ ಕಡೆ ಯಾರು ಇಲ್ಲಿ ಬರ್ರಿ. ಬರ್ಲಿ. ದಯವಿಟ್ಟು ಅವ್ರ ಜೊತೆಗೆ ಯಾರು ಹೋಗ್ಬೇಡ್ರಿ. ಸೈಡ್ ನಿಂತ ಸೈಡ್ ನಿಂದ್ರಿ, ಆ ಕಡೆ ಸೈಡ್ ನಿಂತಾರ ಸೈಡ್ ನಿಂದ್ರಿ. ಕುಂತಾರ ಇಲ್ಲೇ ಕುಂಡ್ರಿ, ಅಜ್ಜಾರ್ ಇಲ್ಲೇ ಬರ್ತಾರ. ದಯವಿಟ್ಟು ಯಾರು ಹೇಳಕ್ ಹೋಗ್ಬೇಡ್ರಿ. ನ್ಯಾಯ ಬೇಕು, ಬೇಕೇ ಬೇಕು. ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಮಹಾಪ್ಪನವರಿಗೆ, ಬಸವ ಜಯ ಮೃತ್ಯುಂಜಯ ಮಹಾಪ್ಪನವರಿಗೆ. ಏನೇ ಬರಲಿ, ಏನೇ ಬರಲಿ, 2A ಮೀಸಲಾತಿ ಕೊಡದ ಸರ್ಕಾರಕ್ಕೆ, 2A ಮೀಸಲಾತಿ ಕೊಡದ ಸರ್ಕಾರಕ್ಕೆ, ಪಂಚ ಸರ್ಕಾರಕ್ಕೆ, ನಾಲಾಯಕ್ ವಿಜಯಾನಂದ ಕಾಶಪ್ಪಗೆ, ನಾಲಾಯಕ್ ವಿಜಯಾನಂದ ಕಾಶಪ್ಪಗೆ, ಅಧಿಕಾರದಾಹಿ ಕಾಶಪ್ಪಗೆ, ಮೋಸ ಮಾಡಿದ ಕಾಶಪ್ಪಗೆ, ಪಂಚಮಸಾಲಿಗಳನ್ನು ತೊರೆದ ಕಾಶಪ್ಪಗೆ, ಅಧಿಕಾರದಾಹಿ ಕಾಶಪ್ಪಗೆ, ಪಂಚಮಸಾಲಿ ವಿರುದ್ಧ ಹೇಳಿಕೆ ಕೊಡುತ್ತಿರುವ ಆ ನಾಲಾಯಕ್ ವಿಜಯಾನಂದ ಕಾಶಪ್ಪಗೆ. ಬೋಲೋ ಭಾರತ್ ಮಾತಾ ಕಿ. ಈಗಾಗಲೇ ನಮ್ಮ ಪಂಚಮಸಾಲಿಯ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯಪ್ಪನವರು ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು. ಯಾರು ಗುಡಿ ಕೂಡ್ಬಾರ್ರಿ. ಯಾರ್ಯಾರು ಎಲ್ಲೆಲ್ಲಿದ್ದೀರ ಅಲ್ಲೇ ನಿಂದಿರ್ರಿ. ದಯವಿಟ್ಟು ಈ ಕಡೆ ಸೈಡ್ ಬರ್ರಿ ಎಲ್ಲರೂ. ಒಂದ್ ಈ ಕಡೆ ಸೈಡ್ ಬರ್ರಿ, ಒಂದ್ ಕಡೆ ಈ ಕಡೆ ಸೈಡ್ ಬರ್ರಿ. ಅಜ್ಜಾರು ಇಲ್ಲೇ ಬರ್ತಾರೆ, ಇಲ್ಲೇ ಬಂದು ಮಾತಾಡ್ತಾರೆ. ದಯವಿಟ್ಟು.
ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಯಮೃತ್ಯುಂಜಯ ಮಹಾಸ್ವಾಮಿಗಳೇ, ಈ ಒಂದು ಪಂಚಮಸಾಲಿ ಸಮಾಜ ಮೀಸಲಾತಿಯನ್ನ ಕೇಳಿಕೊಂಡು ಸತ್ಯಾಗ್ರಹವನ್ನು ಮಾಡೋದಕ್ಕೆ ಕರ್ನಾಟಕದ ಇತಿಹಾಸದಲ್ಲಿಯೇ ಸತ್ಯ ಇಲ್ಲಿ ತನಕ ಲಾಠಿ ಚಾರ್ಜ್ ಮಾಡಿ ಅದಕ್ಕೆ ಉತ್ತರ ಕೊಟ್ಟಿರ್ತಕ್ಕಂಥ ಸರ್ಕಾರ ಇನ್ನೊಂದು ಯಾವುದು ಇರಲಿಲ್ಲ. ಅದೇ ಈಗಿನ ಸರ್ಕಾರ ಲಾಠಿ ಮೂಲಕ ಈ ಮೀಸಲಾತಿಯ ವಿಷಯಕ್ಕೆ ಉತ್ತರವನ್ನು ಕೊಟ್ಟಿದೆ. ಇನ್ನ ನಮ್ಮ ಶ್ರೀಗಳು ಕರೆ ಕೊಟ್ಟಂಗ ನಾವು ಪ್ರತಿ ಗ್ರಾಮ ಮಟ್ಟದಲ್ಲಿಯೂ ಸಹಿತ ಈ ಒಂದು ಸತ್ಯಾಗ್ರಹವನ್ನು ಮಾಡಿ ಇದಕ್ಕೆ ಕಾರಣ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ನಾವು ಚುರುಕು ಮುಟ್ಟಿಸ್ತೇ ಇದ್ರೆ ಅವರು ಇದೇ ತರನ ಮಾಡ್ಕೊಂಡು ಹೋಗ್ತಾರೆ. ಇದು ಹಿಂದೆ 2019ರಲ್ಲಿ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಈ ನಮ್ಮ ಸಮಾಜದ 10 ಲಕ್ಷಕ್ಕಿಂತಲೂ ಹೆಚ್ಚಿಗೆ ಜನ ಒಂದೇ ವೇದಿಕೆಯಲ್ಲಿ ಸ್ವಪ್ರೇರಣೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರ ಒಂದೇ ಸಮ್ಮೇಳನ ಮಾಡಿತ್ತು. ಆ ಒಂದು ಸಮ್ಮೇಳನದಲ್ಲಿಯೂ ಸಹಿತ ಓಕೆ.
ಈಗ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಅಪ್ಪಗಳು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು.
ಆ ಕ್ಲಿಪ್ ನಮ್ಮ ಕಳಿಸ್ತೀರ?
ಬೋಲೋ ಭಾರತ್ ಮಾತಾ ಕಿ ಜೈ! ಪಂಚಮಸಾಲಿ ಜೈ! ಪಂಚಮಸಾಲಿ! ಪಂಚಮಸಾಲಿಯ ಪ್ರಥಮ ಜಗದ್ಗುರು ಶ್ರೀ ಶ್ರೀ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಪಂಚಮಸಾಲಿ ಶ್ರೀಗಳಿಗೆ ದಯವಿಟ್ಟು ಎಲ್ಲರೂ ಹಿಂಬಾಲಿಸ್ತಾರೆ. ಆತ್ಮೀಯರೇ, ದಯವಿಟ್ಟು ಎಲ್ಲರೂ ಹಿಂಬಾಲಿಸ್ತಾರೆ.
ಏನ ಸೆಂಟರ್ ಬಾ, ಸೆಂಟರ್ ಸೆಂಟರ್ ಸೆಂಟರ್.
Sound sound.
Logo ಐತ್ರಿ? ತಂದ್ರಿ? ಕೊಡ್ತೀರಿ ಹಂಗಾರೆ ಲೋಗೋರಿ? ಇಲ್ಲ, ನೀವು ಸರಿ ಬೇಕಿರುವ.
ಆತ್ಮೀಯರೇ, ರಾಣಿ ಬೆಳವಡಿ ಮಲ್ಲಮ್ಮ, ವಿಶ್ವದಲ್ಲಿ ಪ್ರಥಮ ಮಹಿಳಾ ಸೈನ್ಯ ಕಟ್ಟಿರ್ತಕ್ಕಂಥ ತಾಯಿ ಮಲ್ಲಮ್ಮನ ನಾಡಿನಲ್ಲಿ, ವೀರ ಸಂಗೊಳ್ಳಿ ರಾಯಣ್ಣನ ನಾಡಿನಲ್ಲಿ, ಸ್ವತಂತ್ರ ಸೇನಾನಿ ಬೆಳವಡಿ ವಡ್ಡರ ಯಲ್ಲನ ನಾಡಿನಲ್ಲಿ, ಸ್ವತಂತ್ರದ ಬೆಳ್ಳಿ ಚುಕ್ಕೆ ರಾಣಿ ಚೆನ್ನಮ್ಮನ ನಾಡಿನಲ್ಲಿ, ಅಮಟೂರ ಬಾಳಪ್ಪನವರ ನಾಡಿನಲ್ಲಿ ಪಂಚಮಸಾಲಿ ಸಮುದಾಯವನ್ನ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಕ್ಕಂಥ ಜಗದ್ಗುರುಗಳ ಒಂದು ಪ್ರತಿಭಟನೆಯನ್ನ ಅಮಾನುಷ್ಯವಾಗಿ ಲಾಠಿ ಚಾರ್ಜ್ ಮಾಡುವುದರ ಮುಖಾಂತರವಾಗಿ ಒಂದು ಮಾರಣಾಂತಿಕ ಹಲ್ಲೆ ಮಾಡಿ ಈ ಸರ್ಕಾರ ತಪ್ಪು ಮಾಡಿದೆ. ಆತ್ಮೀಯರೇ, ಮತ್ತು ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದಲ್ಲಿ ವಿನಂತಿ ಏನಂತಂದ್ರ, ಅವತ್ತು ನಮ್ಮ ಪೂಜ್ಯ ಶ್ರೀಗಳು, ಯಾಕೆ ವೇಳೆ ಬಾಳ ಇಲ್ಲ, ಶಾರ್ಟ್ಕಟ್ ಹೇಳ್ತೇನೆ ನಾನು. ಪೂಜ್ಯ ಶ್ರೀಗಳು ಲಕ್ಷಗಟ್ಟಲೆ ಪಂಚಮಶಾಲಿಗಳು ಸರ್ಕಾರ ತಡೆದರೂ ಸಹಿತ ತಾವಾಗೆ ಲಕ್ಷಗಟ್ಟಲೆ ಪಂಚಮಶಾಲಿಗಳು ಸುವರ್ಣಸೌಧದ ಮುಂಭಾಗದಲ್ಲಿ ಸೇರಿದ್ದರು. ಪಂಚಮಶಾಲಿಯ ನಾಯಕರು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಸೇರಿದ್ದರು. ಆ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಅರ್ಪಿಸಬೇಕೆಂಬ ಒಂದು ಪಂಚಮಶಾಲಿಗಳ ಇಚ್ಛೆ ಅನುಗುಣವಾಗಿ ಕಾದು ಕುಳಿತಿದ್ದರು. ಆ ಸಂದರ್ಭದಲ್ಲಿ ಬಂದಂತ ಸಚಿವರಾದ ಮಾದೇವಪ್ಪನವರು, ಸುಧಾಕರ್ ಅವರು, ಶ್ರೀಯುತ ವೆಂಕಟೇಶ್ ಅವರು ಬಂದ್ರು. ಪೂಜ್ಯ ಶ್ರೀಗಳು ಆನಂದದಿಂದ ಬರಮಾಡಿಕೊಂಡು ಪಂಚಮಶಾಲಿಗಳಿಗೆ ಎಚ್ಚರಿಕೆ ಕೊಟ್ಟರು. ಸರ್ಕಾರದಿಂದ ಬಂದಂತ ಸಚಿವರನ್ನ ಯಾರು ಏನು ಅನ್ನಬಾರದು, ಗೌರವಾನ್ವಿತವಾಗಿ ಬರಮಾಡಿಕೊಳ್ಳಬೇಕೆಂದಾಗ ಪಂಚಮಶಾಲಿಗಳು ಹುರುಪಿನಿಂದ ಅವರನ್ನು ಬರಮಾಡಿಕೊಂಡರು. ತಾವು ಏನು ಸುದ್ದಿ ತಂದಿದಿರಿ ಎಂದು ಕೇಳಿದಾಗ, ನಾವು ಏನು ಇಲ್ಲ, ಮಣ್ಣಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಉತ್ತರ ಕೊಟ್ಟಿದ್ದಾರೆ, ಅಪ್ಪಾರ ನೀವು ಏನ್ ಹೇಳ್ತೀರಿ ಹೇಳ್ರಿ, ಹೋಗಿ ತಲುಪಿಸ್ತೇವೆ ಅಂದ್ರು. ಪೂಜ್ಯ ಶ್ರೀಗಳು ಕೇಳಿದ್ರು, ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡ್ತೇವಪ್ಪ, ಕರೆಸ್ರಿ ಅಂತಂದ್ರು. ಎಲ್ಲ ರೈತರು ಸಹಿತ ಪಂಚಮಶಾಲಿಗಳು ಹೋಗೊಟ್ಟರು. ಆ ಸಂದರ್ಭದಲ್ಲಿ ADGP ಅವರು ಫೋನ್ ಮಾಡಿ ಮಾನ್ಯ ಮಂತ್ರಿಗಳು ಬರುವುದಿಲ್ಲ ಎಂದು ಹೇಳಿದರು. ಪೂಜ್ಯ ಶ್ರೀಗಳು ಪಂಚಮಶಾಲಿಗಳಿಗೆ ತಾಳ್ಮೆಯನ್ನು ಕಳೆದುಕೊಳ್ಳಬೇಡ್ರಿ, ನಾವೆಲ್ಲರೂ ಶಾಂತಿ ದೂತರು, ಕಾನೂನು ಕೈಗೆ ತೆಗೆದುಕೊಳ್ಳಬಾರದು, ನಾವು ವಕೀಲರು ಮುಂದಾಗಿ ಅವರ ಜೊತೆ ನಾವಿರುತ್ತೇವೆ, ನೀವೆಲ್ಲರೂ ಬನ್ನಿ, ಸುವರ್ಣಸೌಧಕ್ಕೆ ಹೋಗಿ ತಾಯಿ ಚೆನ್ನಮ್ಮನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಡಾಕ್ಟರ್ BR Ambedkar ಮೂರ್ತಿಗಳಿಗೆ ಮಾಲಾರ್ಪಣೆ ಮಾಡಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ರೈತರ ಪಂಚಮಶಾಲಿಗಳ ಮನವಿಯನ್ನು ಅರ್ಪಿಸೋಣ ಎಂದು ಹೇಳಿದರು. ಅವಾಗ ಎಲ್ಲರೂ ಕೂಡಿ ಪೂಜ್ಯ ಶ್ರೀಗಳೊಂದಿಗೆ ಹೋಗ್ತಕ್ಕಂತ ಸಂದರ್ಭ NH4 road ಬರುದ್ರೊಳಗಾಗಿ ಅಲ್ಲಿ ಸ್ಟಾಪ್ ಮಾಡಿದರು. ಸ್ಟಾಪ್ ಮಾಡಿ ಏಕಾಏಕಿ ಪೂಜ್ಯ ಶ್ರೀಗಳು ರಸ್ತೆಯಲ್ಲಿದ್ದಾಗ ಲಾಠಿ ಚಾರ್ಜ್ ಅನ್ನು ಪ್ರಾರಂಭ ಮಾಡಿದರು ಬಂಧುಗಳೇ. ಆ ಸಂದರ್ಭದಲ್ಲಿ ನಾವು ಯಾರು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಪೊಲೀಸರ ಬಡಿಗೆ ಪೊಲೀಸರಿಗೆ ಕುಂತು ಅವರಿಗೆ ಗಾಯಗಳದು. ಇವತ್ತು ನಾವು ಸುಮಾರು 3-4 ಸಾವಿರ ರೈತರು ಚಾರ್ಜಿಂಗ್ ಮಾಡಿದಾಗ ಎಲ್ಲರಿಗೂ ಬಾಸುಂಡೆಗಳು ಎದ್ದಿವೆ, ಬಡಿಸ್ಕೊಂಡು ಮನೆಗೆ ಬಂದೀವಿ. ಅದಕ್ಕಾಗಿ ಈ ಒಂದು ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಧಿಕ್ಕಾರವನ್ನ ಕೂಗ್ತಾ ಇದ್ದೇವೆ. ಮುಖ್ಯಮಂತ್ರಿಗಳೇ, 20 ಲಕ್ಷ ಜನರು ಸೇರಿಸಿದಾಗ ಹಿಂದಿನ ಮಂತ್ರಿಗಳು ಶಾಂತ ರೀತಿಯಿಂದ ನಡೆದುಕೊಂಡರು. ನೀವು ಲಾಠಿ ಚಾರ್ಜ್ ಮಾಡಿದಿರಲ್ಲ, ಇದರ ಒಂದು ಪ್ರತ್ಯುತ್ತರವನ್ನ ಆ ದೇವರು ನಿಮಗೆ ತೋರಿಸೇ ತೋರಿಸುತ್ತಾನೆ. ನಮ್ಮ ಪೂಜ್ಯರಲ್ಲಿ ಕ್ಷಮಾಪಣೆ ಕೇಳುವವರೆಗೂ ಕರ್ನಾಟಕ ರಾಜ್ಯಾದ್ಯಂತ, ದೇಶಾದ್ಯಂತ ಪಂಚಮಶಾಲಿಗಳು ಈ ಹೋರಾಟವನ್ನು ಕೈ ಬಿಡುವುದಿಲ್ಲ, ಕೂಡಲೇ ಕ್ಷಮಾಪಣೆ ಕೇಳಬೇಕಂತೇಳಿ ಇವತ್ತು ನೆರೆದಂತ ಜನರ ಪರವಾಗಿ ಪೂಜ್ಯ ಶ್ರೀಗಳ ಸಾಕ್ಷಿಯಾಗಿ ಅವರಲ್ಲಿ ನಾವು ಒಂದು ಕೋರಿಕೆಯನ್ನು ಇಡ್ತಾ ಇದ್ದೇವೆ. ಕೂಡಲೇ ಕ್ಷಮಾಪಣೆಯನ್ನು ಕೇಳಬೇಕು. ಈ ಗುಂಡಾ ವರ್ತನೆ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಮುಂದುವರಿಯಲು ಅನರ್ಹರು. ಇವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಒಬ್ಬ ಸರ್ಕಾರದ ಮುಖ್ಯಮಂತ್ರಿಗಳು ಎಲ್ಲಾ ಜನಾಂಗವನ್ನ ಸರಿಸಮಾನವಾಗಿ ಕಾಣಬೇಕು. ಅವರು ಮಾಡಿದಂತ ಆದೇಶದಿಂದ ಅಧಿಕಾರಿಗಳು ಲಾಠಿ ಬೀಸಿದ್ದಾರೆ. ನಾಲ್ಕೈದು ಜನ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳು ನನಗೆ ಹೇಳಿದ್ರು, ಸರ್ ನಾವ್ ಏನು ಮಾಡಿಲ್ಲ, ಯಾಕೆ ಲಾಠಿ ಚಾರ್ಜ್ ಬೀಸ್ತಾ ಇದ್ದೀರಿ? ನಾವೇನ್ ಮಾಡ್ಬೇಕಪ್ಪ, ಮೇಲಿನಿಂದ ಆದೇಶ ಆಗಿದೆ, ಅದಕ್ಕೆ ಬೀಸ್ತಾ ಇದ್ದೇವೆ ಅಂದ್ರು. ಬಂಧುಗಳೇ, ಈ ಒಂದು ಹೋರಾಟಕ್ಕೆ ಹತ್ತಕ್ಕಂತ ಪ್ರಯತ್ನ ಮಾಡಿದಂತ ಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಪೂಜ್ಯ ಶ್ರೀಗಳಲ್ಲಿ, ಪಂಚಮಶಾಲಿಗಳಲ್ಲಿ ಕ್ಷಮಾಪಣೆಯನ್ನ ಕೇಳಬೇಕೆಂದು ಇವತ್ತು ಎಲ್ಲರ ಮುಖಾಂತರವಾಗಿ ಒಕ್ಕೊರಲಿನಿಂದ ನಾವು ಕೂಗ್ತಾ ಇದ್ದೇವೆ. ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಪಂಚಮಶಾಲಿ ಹೋರಾಟಕ್ಕೆ, ಕಾನೂನನ್ನು ಕೈ ತೆಗೆದುಕೊಂಡ ಸರ್ಕಾರಕ್ಕೆ, ಕಾನೂನನ್ನು ಕೈ ತೆಗೆದುಕೊಂಡ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವವನ್ನು ಬದಿಗೊತ್ತಿದ ಸರ್ಕಾರಕ್ಕೆ. ಈಗ ಪಂಚಮಸಾಲಿ ಪ್ರಥಮ ಜಗದ್ಗುರುಗಳಾದ ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು, ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ತಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನವನ್ನ ನೀಡಬೇಕೆಂದು ಪೂಜ್ಯರಲ್ಲಿ ವಿನಂತಿಸ್ತಾ ಇದ್ದೇವೆ.
ಇದು ಆಶೀರ್ವಚನ ಅಲ್ಲ, ಆಕ್ರೋಶದ ನುಡಿಗಳು. ನಮ್ಮ ಪಂಚಮಸಾಲಿಗಳು ಜಗತ್ತಿಗೆ ಅನ್ನ ಕೊಟ್ಟವರು, ರಾಯಣ್ಣನನ್ನ ಪ್ರೀತಿ ಮಾಡಿದಂಥವ್ರು, ವಡ್ಡರ ಎಲ್ಲಣ್ಣನನ್ನ ಅಪ್ಪಿಕೊಂಡಂಥವ್ರು, ನಿಗ್ರೋಧ ಗಜವೀರನನ್ನ ಹೃದಯ ಕೊಟ್ಟು ಅಪ್ಪಿಕೊಂಡಂಥ ಸಮಾಜ ನಮ್ಮದು. ಆದರೆ ಇಂಥ ಪಂಚಮಸಾಲಿಗಳ ಮೇಲೆ ಲಾಟೇಟ್ ಮಾಡಿಸ್ಲಿಕ್ಕೆ ಆದೇಶ ಮಾಡಿದಿಲ್ಲ. ನಿಜವಾಗ್ಲೂ ನಿಮ್ಮ ಸರ್ಕಾರಕ್ಕೆ ಹೃದಯ ಇದೆಯೇ? ನಿಮ್ಮ ಸರ್ಕಾರಕ್ಕೆ ಮನುಷ್ಯತ್ವ ಇದೆಯೇ? ನಮ್ಮ ಜನಾಂಗದ ಶಾಸಕರೊಬ್ಬರು ಹೋಗಿ ಮುಖ್ಯಮಂತ್ರಿಗಳೇ, ನಮ್ಮ ಸಮುದಾಯದವರನ್ನ ಪೊಲೀಸರು ದನಕ್ಕೆ ಬಡ್ದಂಗ್ ಬಡಿಯಕತ್ತಾರೆ, ಒಂದ್ ಮಾತು ಆದೇಶ ಮಾಡಿ ಹೊಡಿಬೇಡ ಅಂತ ಹೇಳಿ ಕಣ್ಣೀರು ಹಾಕಿ ಕೈ ಮುಗಿದು ಕೇಳಿದ್ರೆ ಅಲ್ಲೇ ಇದ್ದೀರಿ, ನೀವು ವಿಧಾನಸೌಧದಲ್ಲೇ ಇದ್ದೀರಿ. ನಾನೇನ್ ತಿಳ್ಕೊಂಡಿದ್ದೆ, ಎಸ್ ಎಂ ಕೃಷ್ಣ ಅವ್ರು ಲಿಂಗೈಕ್ಯರಾಗ್ಯಾರ, ಅಲ್ಲಿ ಹೋಗ್ಯಾರ ನಾ ತಿಳ್ಕೊಂಡಿದ್ದೀನಿ. ಅಲ್ಲೇ ಇದ್ಕೊಂಡು ನಮ್ಮ ಜನಪ್ರತಿನಿಧಿಗಳು ಹೇಳಿದಂಥ ಮಾತನ್ನು ಕೇಳಿ ಪೊಲೀಸ್ ಒಂದು ಆದೇಶ ಮಾಡ್ತಾರೆ, ಹೊಡಿಬೇಡ ಬಿಡ್ರಿ ಅಂತೇಳಿ. ಏ ಹೊಡಿಲ್ ಬಿಡ್ರಿ, ಬೇಕಾದಾಗ್ಲಿ ಅಂತ ಹೇಳ್ತೀರಂದ್ರೆ ನಿಜವಾಗ್ಲೂ ಸಹ ಈ ರಾಜ್ಯ ಕಂಡಂತ 14 ಜನ ಮುಖ್ಯಮಂತ್ರಿಗಳಲ್ಲಿ ಹೃದಯ ಇಲ್ಲದ ಮುಖ್ಯಮಂತ್ರಿ ಅಂದ್ರೆ ನೀವು ಎನ್ನುವಂತ ಮಾತನ್ನ ಬಹಳ ನೊಂದ್ಕೊಂಡು ಹೇಳಿಕೆ ಇಚ್ಛೆಪಡ್ತೀನಿ.
ಇಷ್ಟು ಮಟ್ಟಿಗೆ ದಬ್ಬಾಳಿಕೆ, ಇಷ್ಟು ಮಟ್ಟಿಗೆ ದೌರ್ಜನ್ಯ ಯಾಕೆ ಬೇಕಾಗಿದೆ? ನಾವೇ ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಕೇಳಿದ್ವಾ, ಮಂತ್ರಿ ಸ್ಥಾನ ಕೇಳಿದ್ವಾ, ಅಥವಾ ನಿಮ್ಮ ಅಧಿಕಾರವನ್ನು ಕೇಳಿದ್ವಾ, ಆಸ್ತಿ ಕೇಳಿದ್ವಾ, ದುಡ್ಡು ಏನು ಕೇಳಿವಿ? ನೀವಿದ್ದಾಗ ಮಾಡಿರ್ತ ಹೋರಾಟ ಅಲ್ಲದು. 2012ನೇ ಇಸ್ವಿಯಲ್ಲಿ ಜಗದೀಶ್ ಶೆಟ್ಟರ್ ಸಿಎಂ ಇದ್ದಾಗ ಅಂತ ಹೋರಾಟ ಮಾಡ್ತಿದ್ದೀವಿ. ಅವ ಯಾವ ಮುಖ್ಯಮಂತ್ರಿಗಳು ಮಾಡದಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನ ನೀವು ಮಾಡಿದ್ರಿ ಅಂತಂದ್ರೆ, ನಾವೆಲ್ಲೇ ಒಂದ್ ಕಡೆ ನೀವು ಬಸವಣ್ಣನ ಫೋಟೋ ಹಾಕಿದಾಗ ನಮ್ ಜನ ಬೀದಿ ಬಂದು ನೀವು ಫೋಟೋ ಇಟ್ಟು ಪೂಜೆ ಮಾಡಿದ್ರು. ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದಾಗ ನಿಮ್ ತಲೆ ಮೇಲೆ ಲಿಂಗಾಯತ ಮಠಾಧೀಶರು ಹೂವು ಹಾಕಿ ಸನ್ಮಾನ ಮಾಡಿದ್ರು. ಇವತ್ತು ಅವ್ರ ಪರಂಪರೆಯ ಮಕ್ಕಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರಪ್ಪ ಅಂತಂದ್ರೆ, ಈಗ ನಮಗೆಲ್ಲ ಗೊತ್ತಿದೆ ನಿಮ್ದು ಲಿಂಗಾಯತ ವಿರೋಧಿ ಸರ್ಕಾರ ಅಂತ. ಲಿಂಗಾಯತ ವಿರೋಧಿ ಸರ್ಕಾರ ಸಾಬೀತುಪಡಿಸಿದ್ರಿ ನೀವು. ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಜನಾಂಗಕ್ಕೆ ನಿಮಗೆ ಮೀಸಲಾತಿ ಕೊಡ್ಲಿಕ್ಕಪ್ಪ ಅಂತಂದ್ರೆ ನಾವೇನು ಬೇಜಾರಾಗಲ್ಲ. ನಮ್ಮ ಜನಾಂಗದ ಹೋರಾಟ ಹತ್ತಕ್ಕೊಂದು ಪ್ರಯತ್ನ ಮಾಡಿದ್ರು ಬೇಜಾರಾಗಲ್ಲ. ನೀವು ಘೋಷಣೆ ಮಾಡ್ಬಿಟ್ರೆ ಅಧಿವೇಶನದಲ್ಲಿ, ನಾನು ಸಿಎಂ ಇರೋವರೆಗೂ ಯಾವ ಕಾರಣಕ್ಕೂ ಲಿಂಗಾಯತರು ಹೋರಾಟ ಮಾಡಬಾರ್ದು, ಲಿಂಗಾಯತರು ಯಾವ ಕಾರಣಕ್ಕೂ ಮೀಸಲಾತಿ ಕೇಳಬಾರ್ದು, ಲಿಂಗಾಯತರು ಯಾವ ಕಾರಣಕ್ಕೂ ಧ್ವನಿ ಎತ್ತಬಾರ್ದು, ನಾನು ಇರೋವರೆಗೂ ನಿಮಗೆ ಏನೂ ಕೊಡಲ್ಲ ಅಂತ ಓಪನ್ ಘೋಷಣೆ ಮಾಡಲಿ. ನಾನು ಯಾವ ಕಾರಣಕ್ಕೂ ಹೋರಾಟ ಮಾಡಕ್ ಹೋಗೋದಿಲ್ಲ. 3 ವರ್ಷ ಹಳ್ಳಿಗೆ ಅಡ್ಡಾಡ್ತೀನಿ, ಸಂಘಟನೆ ಮಾಡ್ತೀನಿ, ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಕ್ಕಂಥ ನಿಮ್ಮ ದುಷ್ಕೃತ್ಯವನ್ನ ನಮ್ಮ ಜನರಿಗೆ ತಿಳಿಸ್ತೇನೆ. 2028ಕ್ಕೆ ನಮ್ಮನ್ನು ಪ್ರೀತಿ ಮಾಡುವಂತ, ನಮ್ಮನ್ನು ಗೌರವಿಸುವ ಸರ್ಕಾರವನ್ನು ರಚನೆ ಮಾಡಿ ನಮ್ಮ ಹಕ್ಕನ್ನು ಪಡ್ಕೊಳ್ತೀನಿ. ಆದ್ರೆ ಈ ರೀತಿಯಾಗಿ ಲಾಠಿ ಏಟು ಬೂಟಿ ಏಟು ಕೊಟ್ಟು ಮಾರಣಾಂತಿಕ ಹಲ್ಲೆ ಮಾಡಿ ಜನರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡೋ ಪ್ರಯತ್ನವನ್ನ ಕರ್ನಾಟಕ ಸರ್ಕಾರ ಮಾಡಬಾರದು ಎನ್ನುವಂತ ಎಚ್ಚರಿಕೆ ಮಾತಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಮೂಲಕ ಇವತ್ತು ರಾಜ್ಯಾದ್ಯಂತ ನೀವೇನ್ ತಿಳ್ಕೊಂಡಿದ್ರಿ, ಲಿಂಗಾಯತರು ಅಂತಂದ್ರೆ ಹೊಲ್ದಾಗ ಕೆಲಸ ಮಾಡೋ ಮಂದಿ, ಇವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಹೊಡೆದ್ರೆ ಮನೆ ಕೂತ್ಕೊಂತ ಹೊರ ಬರ ಅಂತ ತಿಳ್ಕೊಂಡಿದ್ರಿ. 48 ಗಂಟೆಯಲ್ಲಿ ಯಾವ ಲಿಂಗಾಯತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ರು, ಅದೇ 48 ಗಂಟೆ ಇವತ್ತು ಲಕ್ಷಾಂತರ ಲಿಂಗಾಯತ ಪಂಚಮಸಾಲಿ ಬೀದಿ ಕೂತ್ಕೊಂಡು ಹೋರಾಟ ಮಾಡಕತ್ತೆ. ನಮ್ಮ ಹೋರಾಟ ಇನ್ನು ಮುಗಿದಿಲ್ಲ, ನಮ್ಮ ಕೆಚ್ಚಿನ ಹೆಚ್ಚಾಗಿದೆ ಹೊರತು ಯಾವ ಕಾರಣಕ್ಕೂ ನೀವು ಬಗ್ಗುವಂತಾರಲ್ಲ, ಜಗ್ಗುವಂತಾರಲ್ಲ. ನಾವು ಹೊಲ್ದಾಗ ಕೆಲಸ ಮಾಡೋ ನಿಜ, ಅನ್ನ ಕೊಡೋ ನಿಜ, ಎಲ್ಲಾ ಜಾತಿ ಜನರು ಪ್ರೀತಿ ಮಾಡೋ ನಿಜ. ಆದ್ರೆ ಆ ಜನಾಂಗದ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ರೆ ಬೆಳವಡಿ ಮಲ್ಲಮ್ಮನಂತೆ ಇವತ್ತು ಬೀದಿ ಬಂದು ಹೋರಾಟ ಮಾಡಿಸಿದ್ದೀವಿ ಅನ್ನುವಂಥ ಸವಾಲನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮನ್ನ ಕೆಣಕುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಯಾವತ್ತೂ ಪಂಚಮಸಾಲಿ ಲಿಂಗಾಯತ ಮುಖ್ಯಮಂತ್ರಿಗಳು ಯಾವ ಜಾತಿಗಳ ಮೇಲೆಯೂ ದೌರ್ಜನ್ಯ ಮಾಡ್ಲಿಕ್ಕೆ ಆದೇಶ ಮಾಡಿಲ್ಲ. ಬೇರೆ ಜಾತಿಯವರು ಮುಖ್ಯಮಂತ್ರಿ ಆದ್ರೂ ಸಹ ಲಿಂಗಾಯತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡೋ ಪ್ರಯತ್ನ ಮಾಡಿಲ್ಲ. ಆದ್ರೆ ನೀವು ಹೋರಾಟವನ್ನ ಸದೆಬಡಿಬೇಕನ್ನೋ ಕಾರಣಕ್ಕೋಸ್ಕರವಾಗಿ ದುರುದ್ದೇಶದಿಂದ ಅಮಾಯಕ ಪೊಲೀಸರ ಬಳಕೆ ಮಾಡಿಕೊಂಡು ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂತ ದುಷ್ಕೃತ್ಯ ಮಾಡಿಲ್ಲ. ಇದು ಭಾರತ ಇತಿಹಾಸದಲ್ಲಿ ಅತ್ಯಂತ ಮೊದಲ.
ಕರ್ನಾಟಕ ಇತಿಹಾಸದಲ್ಲಿ ಇಂತಹ ಸರ್ಕಾರ ಲಿಂಗಾಯತರ ಮೇಲೆ ಮಾಡಿರ್ತಕ್ಕಂಥ ಅಪಕೀರ್ತಿಗೆ ಇವತ್ತು ನೀವೆಲ್ಲರೂ ಸಹ ಒಳಗಿದ್ದೀರಿ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ, ಮಾನವತ್ವದ ಉಲ್ಲಂಘನೆ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿರೋ ಕಾರಣಕ್ಕೋಸ್ಕರ ಇವತ್ತು ಪ್ರತಿ ಹಳ್ಳಿಯಲ್ಲಿ ನಮ್ಮ ಜನ ತಹಸೀಲ್ದಾರ್ ಮನವಿ ಕೊಡ್ತಾ ಇಲ್ಲ, ನಾವು ಜಿಲ್ಲಾಧಿಕಾರಿಗಳ ಮನವಿ ಕೊಡ್ತಾ ಇಲ್ಲ. ಈಗ ನಾ ಬಂದು ನೋಡಿದೆ, ಒಂದು ಸಣ್ಣ ಹಳ್ಳಿ, ಇಡೀ ಜಗತ್ತಿನ ಮೊದಲ ಸೈನ್ಯ ಕಟ್ಟಿರ್ತಕ್ಕಂಥ ಬೆಳವಡಿ ಮಲ್ಲಮ್ಮನ ಪುಣ್ಯಕ್ಷೇತ್ರ ಬೆಳವಡಿ. ಇಲ್ಲಿ ಜನ ಇವತ್ತು ದೂರು ಕೊಡಕತ್ತಾರೆ, ರಾಜ್ಯಪಾಲ ದೂರು ಕೊಡಕತ್ತಾರೆ. ನೀ ಯಾವ ಪೊಲೀಸ್ ಅಧಿಕಾರಿ ಮೂಲಕವಾಗಿ ಮಾನುಷತ್ವ ಇಲ್ದಾನೆ ಹಲ್ಲೆ ಮಾಡಲ್ಲ, ಆ ಪೊಲೀಸ್ ಅಧಿಕಾರಿನ ಸಸ್ಪೆಂಡ್ ಮಾಡಬೇಕು. ಅಕಸ್ಮಾತ್ ನೀವು ಸಸ್ಪೆಂಡ್ ಮಾಡದೆ ಹೋದ್ರೆ ನಮ್ಮ ದೃಷ್ಟಿಯಲ್ಲಿ ನೀವು ಲಿಂಗಾಯತ ವಿರೋಧಿ ಅನ್ನುವಂಥದ್ದು ಹಣೆಪಟ್ಟಿ ಬೀಳುವುದು ಶತಸಿದ್ಧ. ಆ ಕಾರಣಕ್ಕೋಸ್ಕರವಾಗಿ ಲಿಂಗಾಯತರ ವಿರೋಧಿ ಅನ್ನುವಂಥ ಹಣೆಪಟ್ಟಿಯನ್ನು ಕಳೆದುಕೊಳ್ಳುವ ಹಿನ್ನೆಲೆ ಒಳಗೆ ಕೂಡಲೇ ನಮ್ಮ ಅಮಾಯಕರ ಮೇಲೆ ಏನು FIR ದಾಖಲು ಮಾಡಿದ್ರೆ ಅದು ವಿತ್ಡ್ರಾ ಮಾಡ್ಕೊಳ್ಬೇಕು. ಯಾವ ಪೊಲೀಸ್ ಅಧಿಕಾರಿ ನಮ್ಮ ಜನರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ಲಿಕ್ಕೆ ಆದೇಶ ಮಾಡಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇಡೀ ಲಿಂಗಾಯತ ಕ್ಷಮೆ ಕೇಳೋ ಪ್ರಯತ್ನ ಸರ್ಕಾರ ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತೀನಿ. ಇದುವರೆಗೂ ನಾವೆಲ್ಲರೂ ಸಹ ಅನ್ನ ಕೊಡುವಂತ ಕಾರ್ಯದಲ್ಲಿ ಹೊಲ್ದಾಗಿದ್ವಿ, ತೋಟದಾಗಿದ್ವಿ, ಹಳ್ಳಿಯಾಗಿದ್ವಿ, ಕೂಲಿ ರ್ಯಾಲಿ ಮಾಡ್ತಿದ್ವಿ. ಇವತ್ತು ಸರ್ಕಾರ ನಮ್ಮನ್ನ ಕೆಡಕಿದೆಯಲ್ಲ, 4 ವರ್ಷ ಶಾಂತಿಯಾಗಿದ್ವಿ. ಇನ್ಮೇಲೆ ಮಲ್ಲಮ್ಮನಂಗೆ ಚೆನ್ನಮ್ಮನಂತೆ ನಾವು ಕ್ರಾಂತಿ ಮಾಡ್ತೇವೆ, ನಮ್ಮ ಅಕ್ಕನ ಪಡೆದೇ ತಿರ್ತೀವಿ. ಅದು ನಿಮ್ಮಂಗೆ ಹಿಂಸಾತ್ಮಕವಾದಂತ ಕೃತ್ಯ ಮಾಡಿ ಮೀಸಲಾತಿ ಪಡೆಯಲ್ಲ. ಶಾಂತಿಯುತವಾಗಿ, ಬಸವಣ್ಣಂತೆ ಶಾಂತಿಯುತವಾಗಿ, ಚೆನ್ನಮ್ಮನಂತೆ ಕ್ರಾಂತಿಯುತವಾಗಿ ಹೋರಾಟ ಮಾಡಿ ಖಂಡಿತ ಮೀಸಲಾತಿ ಪಡೆದೇ ತಿರ್ತೀವಿ. ನಮ್ ಜನರು ರಕ್ತ ಹರಿಸಿದಿರಿ, ಆ ರಕ್ತಕ್ಕೆ ಬೆಲೆ ಕೊಡ್ತೀವಿ ನಾವು, ಆ ರಕ್ತಕ್ಕೆ ಗೌರವ ಕೊಡೋ ಕೆಲಸ ಮಾಡ್ತೀವಿ. ಆ ರಕ್ತದ ಪ್ರತಿಯೊಂದು ಕಣ ಕಣಕ್ಕೂ ಯಾವ ಕಾರಣಕ್ಕೆ ರಕ್ತ ವ್ಯರ್ಥವಾಗಬಾರದು, ಆ ಮೂಲಕ ಮೀಸಲಾತಿ ಪಡೆದೇ ಪಡಿತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ, ಇಂತಹ ಅಮಾನವೀಯ ಸರ್ಕಾರವನ್ನ, ಇಂತಹ ನೀಚ ಸರ್ಕಾರವನ್ನ ಇವತ್ತು ಕರ್ನಾಟಕ ಜನತೆ ಯಾವ ಕಾರಣಕ್ಕೆ ಕ್ಷಮಿಸಬಾರ್ದು. ಇವತ್ತು ಪಕ್ಷಾತೀತ ಜಾತ್ಯತೀತ ನಮ್ಮ ಜನಕ್ಕೆ ಹೋರಾಟ ಕರೆ ಬಂದ ನನಗೆ ಬಹಳ ಆಶ್ಚರ್ಯ ಅಂದ್ರೆ, ಅವತ್ತು ಚೆನ್ನಮ್ಮನ ವೃತ್ತದ ಮುಂದೆ ಕುತ್ಕೊಂಡು ನಾನು ಘೋಷಣೆ ಮಾಡಿದೆ, 12ನೇ ತಾರೀಕು ನೀವೆಲ್ಲರೂ ರಾಜ್ಯಾದ್ಯಂತ ಪ್ರತಿ ಹಳ್ಳಿ ರಸ್ತೆಗಳು ಬಂದ್ ಮಾಡಿರ್ತೀವಿ. ಇವತ್ತು ಇಡೀ ರಾಜ್ಯಾದ್ಯಂತ ಕೇವಲ 24 ಗಂಟೆ ನಮ್ಮ ಜನ ಎಚ್ಚೆತ್ಕೊಂಡ್ರೆ, ಈಗಲೂ ಮನಸ್ಸು ಮಾಡಿ ಬರೀ ಒಂದು ಕರೆ ಕೊಟ್ರೆ 25 ಲಕ್ಷ ಮಂದಿ ಪಂಚಮಸಾಲಿ ಮತ್ತೊಮ್ಮೆ ವಿಧಾನಸೌಧಕ್ಕೂ ಮುತ್ತಿಗೆ ಹಾಕೋದ್ರಲ್ಲಿ ಸಂದೇಹವಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ನೀವೇನಾದ್ರು ಸಸ್ಪೆಂಡ್ ಮಾಡೋ ಪ್ರಯತ್ನ ಮಾಡದೆ ಹೋದ್ರೆ, ನಮ್ಮವ್ರನ್ನ ಅಮಾಯಕರನ್ನ FIR withdraw ಮಾಡದೆ ಹೋದ್ರೆ, ಸೋಮವಾರದಿಂದ ನಾನು ಸುವರ್ಣ ವಿಧಾನಸೌಧ ಮುಂದೆ ನಿರಂತರವಾಗಿ ಧರಣಿ ಸತ್ಯಾಗ್ರಹ, ಅಧಿವೇಶನ ಮುಗಿಯೋವರೆಗೂ ಧರಣಿ ಸತ್ಯಾಗ್ರಹ ಮಾಡಿ ನಮ್ಮ ಜನರ ಪರ ನಿಲ್ತೀನಿ. ಹಾಗಾಗಿ ಧೈರ್ಯವಾಗಿ ಹೋರಾಟ ಮಾಡೋಣ, ಶಾಂತಿಯಿಂದ ಹೋರಾಟ ಮಾಡೋಣ. ಯಾವುದೇ ಕಾರಣಕ್ಕೆ, ಯಾಕಂದ್ರೆ ಪೊಲೀಸರು ಅವರು ನಮ್ಮ ಅವ್ರ ರೈತರ ಮಕ್ಕಳೇ, ಅವ್ರನ್ನ ಬಳಸ್ಕೊಂಡು ನಮ್ಮ ಮೇಲೆ ದಬ್ಬಾಳಿ ಮಾಡಿದ್ರು. ರೈತರ ಮಕ್ಕಳಾಗಿರ್ತಕ್ಕಂಥ ಪೊಲೀಸರನ್ನ ಬಳಕೆ ಮಾಡ್ಕೊಂಡು ನಮ್ಮಲ್ಲಿ ದಬ್ಬಾಳಿಕೆ ಮಾಡಿದ್ರು. ಅದು ಹಿಂದಿನ ಬ್ರೈನು, ಹಿಂದಿನ ಬುದ್ಧಿ ಯಾರು ಅಂತ ಎಲ್ಲರಿಗೂ ಗೊತ್ತೈತಿ. ಆ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ ಕೂಡಲೇ ಲಿಂಗಾಯತ ಕ್ಷಮೆ ಕೇಳಬೇಕು, ನಮ್ಮ ಜನ ಬಿಡುಗಡೆ ಮಾಡ್ಬೇಕಂತೇಳಿ ಮೂಲಕ ಆಗ್ರಹ ಮಾಡ್ತಾ, ಬೆಳವಡಿ ಮಲ್ಲಮ್ಮ ಕ್ಷೇತ್ರಕ್ಕೆ ನಾನು ಸಹ ಬಂದು ಭಾಗವಹಿಸಿ ನಿಮ್ ಜೊತೆಗಿದ್ದೇನೆ. ಒಟ್ಟು ಧೈರ್ಯವಾಗಿರೋಣ. ಯಾವ ಕಾರಣಕ್ಕೆ ಇವತ್ತು ಹಿಂದೆ ಈ 4 ವರ್ಷ ಶಾಂತಿ ಮಾಡೇವಿ, ಇನ್ಮೇಲೆ ಕ್ರಾಂತಿ ಮಾಡೋಣ. ಇಟ್ಟಂತೆ ಹೆಜ್ಜೆಯನ್ನು ಹಿಂದಿಡೋದು ಬೇಡ. ಬೇಕಾದಾಗ್ಲಿ ಅವ್ರು ಬಹಳ ಮಂದಿ 100 ಮಂದಿ ತಲೆ ಹೊಡೆದಾರಲ್ಲ, ನಾಳೆ 1,000 ಮಂದಿ ತಲೆ ಹೊಡಿಬೋದು. ಇವತ್ತು 23 ಜನರ ಮೇಲೆ FIR ಹಾಕಿಲ್ಲ, ನಾಳೆ 23,000 ಮಂದಿ ಮೇಲೆ ಹಾಕ್ಬೋದು. ನಮ್ಮ ಸಂಖ್ಯೆ ಎಷ್ಟೈತಿ? 1 ಕೋಟಿ 30 ಲಕ್ಷ ಐತಿ. 1 ಕೋಟಿ 30 ಲಕ್ಷ ಮೇಲೆ ನೀವು ಕೇಸಕ್ಕೆ ಸಾಧ್ಯನೇ ಇಲ್ಲ ಅಂತ ಧೈರ್ಯವಾಗಿ ಹೋರಾಟ ಮಾಡ್ತೇವೆ, ಪ್ರಾಮಾಣಿಕ ಹೋರಾಟ ಮಾಡ್ತೇವೆ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ತೇವೆ. ಅಂಬೇಡ್ಕರ್ ಸಂವಿಧಾನ ನಿಮ್ಗೆ ಒಬ್ಬರಿಗೆ ಗೊತ್ತಿಲ್ಲ, ನಮಗೆ ಅಂಬೇಡ್ಕರ್ ಗೊತ್ತಿದ್ದಾರೆ, ನಮಗೆ ಸಂವಿಧಾನ ಗೊತ್ತಿದೆ. ಸಂವಿಧಾನ ಆದಾಯದ ಮೇಲೆ ಲಿಂಗಾಯತ ಮೀಸಲಾತಿ ಪಡ್ಕೊಳ್ತೀವಿ, ಪಂಚಮಸಾಲಿ ಮೀಸಲಾತಿ ಪಡ್ಕೊಳ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ಇಂತಹ ಒಂದು ದೊಡ್ಡ ಪ್ರತಿಭಟನೆ ಬೆಳವಡಿ ಜನತೆ ಇವತ್ತು 4 ತಾಸು ರಸ್ತೆ ಬಂದ್ ಮಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ತಾವಿವತ್ತಿನೇನು ಕೆಲವೇ ನಿಮಿಷಗಳಲ್ಲಿ ಆ ರಾಜ್ಯ ತಹಸೀಲ್ದಾರಿಗೆ ದೂರು ಕೊಡ್ತಾರೆ. ದೂರು ಕೊಟ್ಟ ಮೇಲೆ ಶಾಂತಿ ರೀತಿಯಿಂದ ಇದನ್ನು ಮುಗಿಸ್ರಿ. ನಾನು ಸಹ ಧಾರವಾಡಕ್ಕೆ ಹೋಗ್ತೇನೆ ಅಂತ ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ನಿರಂತರ ಹೋರಾಟ ಮೇಡಮ್. ಇನ್ನೂ ಸರ್ಕಾರ ಯಾವ್ಯಾವ ಕುತಂತ್ರ ಮಾಡ್ತೇ ಗೊತ್ತಿಲ್ಲ, ಯಾವ್ಯಾವ ದುಷ್ಕೃತ್ಯ ಮಾಡ್ತೇ ಗೊತ್ತಿಲ್ಲ. ನಾನು ಯಾವಾಗ ಕರೆ ಕೊಡ್ತೀನಿ, ನೀವೆಲ್ಲ ಮನೆ ಮಟ್ಟ ಬಿಟ್ಟು ನಮ್ಮ ಜೊತೆ ಹೋರಾಟ ಮಾಡೋಕೆ ಇದೇ ರೀತಿ ಒಗ್ಗಟ್ಟು ಬನ್ನಿ ಅನ್ನುವಂಥ ಮಾತು ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಪಂಚಮಸಾಲಿ.